ನೋಡು.
ಈ ಕಡೆ ಕಾರ್ನರ್, ಆ ಕಡೆನೇ ಜಾಸ್ತಿ ಆಯಿತು ಕಣೋ ವಿಶು. ಎಲ್ಲಿ? ಇನ್ನೊಂದು ಚೂರು ಕವರ್ ಮಾಡು. Done done. ಈಗ ಇನ್ನೊಂದು ಚೂರು. ಅಯ್ಯೋ, ಎಷ್ಟು ಖುಷಿ ಆಯ್ತು ಗೊತ್ತ ಅವನಿಗೆ. ಅಂತಿದ್ದಾನೆ. ಹೆಂಗೆ ವಿಶು, ಹೆಂಗೆ ಹೆಂಗೆ? ತಗೋ. ಎಲ್ಲಿಗೆ ಹಾಕ್ಬೇಕು ಹೇಳು ಐಲೈನರ್? ಐಲೈನರ್ ಎಲ್ಲಿಗೆ ಹಾಕ್ಬೇಕು ಹೇಳಿ ಈಗ ನೋಡಿ.
ಇಲ್ಲಿ ತಲೆಗೆ.
ತಲೆಗೆ ಹಾಕ್ತಾನಂತ. ಎಲ್ಲಿಗೆ ಹಾಕ್ತಾರೆ ಐಲೈನರು ನೋಡು. ಈ ರೆಪ್ಪೆ ಇದೆಯಲ್ಲ, ಇಲ್ಲಿಂದ ಇಲ್ಲಿಗೆ. ಹೆಂಗೆ ಹೇಳು? ಕಣ್ಮುಚ್ಚು. ಗುಡ್ ಮಾರ್ನಿಂಗ್ ಹೇಳು ನೀನು.
Good morning.
Welcome back to our YouTube channel.
Welcome back to our YouTube channel.
So ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ,
ಇನ್ನು ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ,
ದಯವಿಟ್ಟು
ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಹಾಂ, ಆ್ಯಂಡ್ ಫುಲ್ ವೀಡಿಯೋಸ್ ನೋಡಿ.
ಫುಲ್ ವೀಡಿಯೋಸ್ ನೋಡಿ.
ಲೈಕ್ ಮಾಡದೇ ಇದ್ದರೂ ಪರವಾಗಿಲ್ಲ,
ಲೈಕ್ ಮಾಡದೇ ಇದ್ರೂ ಪರವಾಗಿಲ್ಲ, ಫುಲ್ ವೀಡಿಯೋ ನೋಡಿ.
ಫುಲ್ ವೀಡಿಯೋ ನೋಡಿ. So once again welcome back to my YouTube channel. Because ನಾನು ಒಂದು ಈ ವಿಡಿಯೋದಲ್ಲಿ ಹೇಳಬೇಕು ಏನಂದರೆ, ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದಾರೆ, ಸೊ ಸ್ವಲ್ಪನೇ ವ್ಯೂಸ್ ಆಗ್ತಾ ಇದೆ. ಯಾಕೆಂದರೆ ಇನ್ನೂ ಸ್ಟಾರ್ಟಿಂಗ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪನೇ ಇದು ಏನು ವ್ಯೂಸ್ ಆಗ್ತಾ ಇದೆ. ಪ್ಲೀಸ್ ದಯವಿಟ್ಟು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ನಂದು, ಅವ್ರು ಒಂದೊಂದು ಸಬ್ಸ್ಕ್ರೈಬರ್ ಅಂತ ಮಾಡಿದ್ರು 100 ನೋಡಿದ್ರೆ, 100 ಜನ ನೋಡಿದ್ರೆ 100 ಸಬ್ಸ್ಕ್ರೈಬರ್ಸ್ ಆಗುತ್ತೆ. ಸೊ ಅದಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನನ್ನ ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊಂದು ಕೇಳ್ಕೊಬೇಕಾ? ಯಾರ್ಯಾರೋ ವೀಡಿಯೋಸ್ಗೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ? ಅಟ್ಲೀಸ್ಟ್ ನನ್ನ ವೀಡಿಯೋಸ್ಗೊಂದು ಸಬ್ಸ್ಕ್ರೈಬರ್ ಅಂದ್ರೂ ಇವಾಗ 200 ಸಬ್ಸ್ಕ್ರೈಬರ್ಸ್ ಇದ್ದಾರೆ ನನ್ನ ಒಂದು ಚಾನಲಲ್ಲಿ. ಸೊ 1000 ಆದಷ್ಟು ರೀಚ್ ಮಾಡಬೇಕು ಅಂತ ನನಗೆ ಈ ಇಯರ್ ಒಳಗಡೆ ಮಾಡಬೇಕು ಅಂತ ಅಂದ್ಕೊಂಡು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ಏನು ಅಂತ ಅಂದರೆ ಮಾಡ್ತಾಯಿಲ್ಲ, ನೋಡ್ತಾ ಇದ್ದಾರೆ, ವೀಡಿಯೋಸು ಮಾಡ್ತಾಯಿಲ್ಲ. ಸೊ ಅದಕ್ಕೆ ವೀಡಿಯೋ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡದೇ ಇದ್ರೂ ಪರವಾಗಿಲ್ಲ, ಫುಲ್ ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ವೇ ಸಾಕು ಅಂತ ಅಂದ್ಕೊತೀನಿ. ಇಷ್ಟೆಲ್ಲ ಹೇಳೋದ್ಮೇಲೆ ಮಾಡದೇ ಇರ್ತಾರೆ, ಮಾಡ್ತಾರೆ ಖಂಡಿತ. I hope ಇಟ್ಕೊತೀನಿ ನಿಮ್ಮ ಮೇಲೆ. ಸೊ ಎಸ್, ಇವತ್ತು ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಇದು ಏನು ವೀಡಿಯೋ ಅಂತ. ಒಂದು makeup ಚಾಲೆಂಜ್ ಮಾಡೋಣ ಅಂತ. ನಮ್ಮ ಚಿನ್ನು ಕೂಡ ಮನೆಯಲ್ಲೇ ಇದ್ದಾನೆ, ಓಕೆನಾ? ನಮ್ಮ ಚಿನ್ನು ಕೂಡ ಮನೆಯಲ್ಲೇ ಇದ್ದಾನೆ, ಅಂದರೆ ಎಕ್ಸಾಮ್ಸ್ ಎಲ್ಲ ಇಲ್ಲ. ಸೊ ರಜೆ ಇರೋದ್ರಿಂದ ನಾನು ಮನೆಯಲ್ಲೇ ಇದ್ದೀನಿ.
ಇವತ್ತು ಅವನೇ ನನಗೆ makeup ಮಾಡ್ತಾನೆ. ಸೊ ಅದನ್ನೇ ವೀಡಿಯೋಸ್ ಶೂಟ್ ಮಾಡ್ತಾಯಿದ್ದೀನಿ ಇವತ್ತು. ನೋಡೋಣ ಹೆಂಗೆ ಮಾಡ್ತಾನೆ ಏನು ಅಂತ. ಹೇರ್ ಸ್ಟೈಲ್ ಒಂದೇ ಮಾಡ್ಕೊಂಡಿರೋದು ನಾನು. ನಿಮ್ಗೆ ಗೊತ್ತು ನನ್ನ hair curls, already curly hair ಅಂತ. ಸೊ ನನಗೆ ಆ್ಯಕ್ಚುಲಿ ಕರ್ಲಿ ಹೇರ್ ನನಗೆ ಸೂಟ್ ಆಗಲ್ಲ, ನನಗೆ ಇಷ್ಟನೂ ಆಗಲ್ಲ ನನಗೆ. ಸೊ ಅದಕ್ಕೆ ನಾನು ಅವಾಗವಾಗ ಸ್ಟ್ರೈಟ್ ಮಾಡ್ಕೋತಾ ಇರ್ತೀನಿ. ಸೊ ನಂಗೆ ಸ್ಟ್ರೈಟ್ ಹೇರೇ ನಂಗೆ ತುಂಬ ಇಷ್ಟ ಆಗೋದು. ಸೊ ಎಸ್, ಇವತ್ತು ಇವನು ನನಗೆ, ಚಿನ್ನು ಮಾಡ್ತೀಯಾ makeup? ಹೆಂಗೆ ಮಾಡ್ತೀಯಾ?
ಚೆನ್ನಾಗಿ.
ಓಕೆನಾ? ಅವರೆಲ್ಲರೂ ಇಷ್ಟಪಡಬೇಕು ನೋಡಿ, ಓಕೆನಾ? ಆದಷ್ಟು ಏನಾದ್ರು ಹೇಳ್ಬೇಕನ್ಸಿದ್ರೆ ಲೈಕ್ ನೋಡ್ತೀರಲ್ವಾ, ಕಮೆಂಟ್ ಹಾಕಿ ಏನಾದರೂ ಹೇಳಬೇಕು ಅಂತಂದರೆ. ಇದು ತಪ್ಪು, ಇದು ಸರಿ, ಓಕೆ, ಏನಾದರೂ ಹೇಳ್ಬೇಕಂದ್ರೆ ಕಮೆಂಟ್ ಹಾಕಿ. ಸೊ ನಾನು ಅದನ್ನು ಏನೋ ತಪ್ಪನ್ನ ಸರಿ ಮಾಡೋದಕ್ಕೆ ನೋಡ್ತೀನಿ. ಸೊ ಎಸ್, ನಾನು ಸ್ವಲ್ಪ ಎಕ್ಸೈಟ್ಮೆಂಟಲ್ಲಿದ್ದೀನಿ, ಯಾವ ಥರ ಮಾಡ್ತಾನೋ ಅಂತ ನನಗೆ ನಿಜ ಗೊತ್ತಿಲ್ಲ. ಸೊ ಬನ್ನಿ ಹೋಗೋಣ, ಬಾ ಚಿನ್ನು. So once again welcome back to my YouTube channel. Usually ನಾನು ಜಾಸ್ತಿ makeup ಎಲ್ಲ ಮಾಡಲ್ಲ ನಾನು, because ಯಾಕೆ ಅಂದರೆ ಒಳ್ಳೆ ದೆವ್ವ ಥರ ಕಾಣಿಸ್ತೀನಿ. ನನ್ನ makeup, ನನ್ನ ಫೇಸ್ಗೆ ಏನಾದ್ರು ಫೌಂಡೇಶನ್ ಹಾಕ್ಬಿಟ್ರೆ ನಿಜವಾಗ್ಲೂ ನನಗೆ ಎಷ್ಟು ಇಷ್ಟನೇ ಆಗಲ್ಲ, ನನಗೆ ಅಸಹ್ಯ ಅನಿಸುತ್ತೆ. ಬಟ್ ಇವತ್ತು ಸ್ವಲ್ಪ ಹಾಕ್ಕೊತೀನಿ. ನಾನು ಯಾವಾಗಲೂ ಅಪರೂಪಕ್ಕೆ ಒಂದ್ಸಲ ಫೌಂಡೇಶನ್ ಹಾಕೋದು, ಅದು ಬಿಟ್ಟರೆ otherwise I am not using foundation. So I show you what are the using foundation, I show you. Wait Chinu ಬಾ. ಸೊ ಎಸ್, ಇವಾಗ ನಾನು ಏನೇನು ಯೂಸ್ ಮಾಡ್ತೀನಿ ಅಂತ ಅವನಿಗೊಂದ್ಸಲ ಹೇಳ್ಬಿಡ್ತೀನಿ, because ಅವನಿಗೆ ಗೊತ್ತಿಲ್ಲ ಅಲ್ವಾ. ಸೊ ಹಾಗಾಗಿ ಸೊ ಒಂದು ಮಾತ್ರ ಅವನಿಗೆ ಗೊತ್ತು, ಯಾಕೆ ಅಂದರೆ ಸ್ಪಾಂಜ್ ಯೂಸ್ ಮಾಡ್ತೀನಲ್ವ ನಾನು. ಸೊ ನೋಡಿ, ಅವನೇ ಸ್ಪಾಂಜ್ನ ಹೋಗಿ ವಾಶ್ ಮಾಡಿಕೊಂಡು ನೋಡಿ ಈ ಥರ ಸಾಫ್ಟಾಗಿ ಮಾಡ್ಕೊಂಬಂದಿದ್ದಾನೆ. ಸೊ ಎಸ್, ಅದೊಂದು. ಆ್ಯಂಡ್ ಒಂದು ನಾನು ಯೂಶ್ವಲಿ ಯೂಸ್ ಮಾಡೋದು ಒಂದು ಟೋನರು, ಮಾಯ್ಶ್ಚರೈಸರು ಆ್ಯಂಡ್ ಸನ್ಸ್ಕ್ರೀನ್. ನಾನು ಯೂಶ್ವಲಿ ನನ್ನ ಫೇಸ್ಗೆ ಏನು ಹಾಕಲ್ಲ, ಇದು ಮೂರೇ ಹಾಕೋದು ಪ್ರಾಡಕ್ಟ್ಸು. ಸೊ ಇದು ಬಿಟ್ಟರೆ ಸೊ ಇಷ್ಟು ಪ್ರಾಡಕ್ಟ್ಸ್ನ ನಾನು ಇವತ್ತು ತೊಗೊಂಡಿದ್ದೀನಿ. Emollient and sunscreen, toner, foundations, so primer. ಇದು ಹಾಕಿಲ್ಲ ಅಂದರೆ ಏನು ಮೇಕಪ್ಪೇ ಕೂರಲ್ಲ. ಸೊ ಎಲ್ಲ ತೊಗೊಂಡಿದ್ದೀನಿ. ಸೊ ಇಷ್ಟರಲ್ಲಿ ನೋಡೋಣ ಯಾವ ಥರ makeup ಮಾಡ್ತಾನೆ ಅಂತ. ಎಸ್, ನಾವೀಗ ರೆಡಿಯಾಗಿದ್ದೀವಿ. ಇವಾಗ ವಿಶು ನನಗೆ ಏನು makeup ಮಾಡ್ತಾನೆ ಅಲ್ವಾ ವಿಶು? ಮಾಡ್ತೀಯಾ? ಓಕೆ, ಸ್ಟಾರ್ಟಾ? ಓಕೆ, ಹೆಂಗೆ ಮಾಡ್ತೀಯಾ ನೋಡ್ತೀನಿ ಇವಾಗ. ಫಸ್ಟ್ ಏನು ಹಾಕ್ತೀಯಾ?
ಇದು.
First toner. Okay okay. ಅಯ್ಯೋ ರಾಮ, ಹಂಗಲ್ಲ ಕಣೋ, ಹಿಂಗೆ ಸ್ಪ್ರೇ ಮಾಡು. ಭಯ ಆಗ್ತಿದೆ ನನಗೆ.
ಸಾಕು. ಸೊ ಟೋನರ್ ಹೊಡೆದ, ನೀವು ನೋಡಿದ್ರೆ ಹೆಂಗೆ ಹೊಡೆದ ಅಂತ ಹೇಳ್ಬಿಟ್ಟು. ಈಗ ಎಮೋಲಿನ್ ಹಾಕ್ತೀನಿ ಅಂತ ಹೇಳ್ತವನೆ, ಹೆಂಗೆ ಹಾಕ್ತಾನೆ ಅಂತ ನಂಗೆ ಸೀರಿಯಸ್ಲಿ ಗೊತ್ತಿಲ್ಲ. ಈ ಅಲ್ಲ ಗಿಂಚದ. ಹಾಂ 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 ಹಾಂ, ನೋಡಿದ್ರಾ ನೋಡಿದ್ರಾ ನೋಡಿದ್ರಾ? ಹೆಂಗೆ ಮಾಡ್ದ, ಹೆಂಗೆ ಮಾಡ್ದ, ಹೆಂಗೆ ಇದಾಗ. ಅದೇನು ಮಾಡ್ತೀಯ ಮಾಡು. ಇವತ್ತು makeup ಮಾಡಿಸ್ಕೊತೀನಿ ಅಂತ ಹೇಳಿದ್ದೀನಿ. ಸೊ ಏನು ಮಾಡಿದ್ರು ಮಾಡಿಸ್ಕೋಬೇಕು. ಫುಲ್ ಹಚ್ಚು. ಇವಾಗ ಎಮೋಲಿನ್ ಹಾಕಾಯ್ತು. ಎಲ್ಲ ಚೆಲ್ಕೊಂಡು ಎಲ್ಲ ಚೆಲ್ಕೊಂಡು ಹಾಕ್ದ. ಈಗ ನೆಕ್ಸ್ಟು ಏನು ಎಂತ ಇರ್ತಿಲ್ಲ, ಸನ್ಸ್ಕ್ರೀನ್ ಅದು. ಪ್ರೆಸ್ ಮಾಡು ಮಾಡು, ಇನ್ನೊಂದು ಸ್ವಲ್ಪ ಮಾಡು. ಹಾಂ, ಆಯ್ತಾ? ಬಿಡು, ನಾನು ಒರ್ಸ್ಕೋತೀನಿ. ಬೇಡ ಬಿಡು, ನಾನು ಒರ್ಸ್ಕೋತೀನಿ, ನಾನು ಒರ್ಸ್ಕೋತೀನಿ ಬಿಡು. ಬೇಡ ಬೇಡ ಬೇಡ, ಯಾಕೆ ಅಂತಂದರೆ ನೀನು ಆಮೇಲೆ ಇದು ಮಾಡ್ಬಿಡ್ತೀಯ. ಇಟ್ಕೊ, ಪ್ರೈಮರ್ ಹಾಕು. ಸೊ ನೆಕ್ಸ್ಟು ಫೌಂಡೇಶನ್. ಈಗ ಡಾಟ್ ಡಾಟ್ ಇಡಬೇಕು. ನಾನೇ ಇಟ್ಬಿಡ್ತೀನಿ ಬಿಡು.
ಅಮ್ಮ, ನಾನೇ ಇಡ್ತೀನಿ.
ಮತ್ತು ಆ ಕೈಗೆ ಹಾಕ್ಕೊಂಡಿದ್ಯಾ? ಹ್ಞೂ ರಾಮ. ಹ್ಞೂ, ಎಲ್ಲ ಹತ್ರನೂ ಇಡು.
ಎಲ್ಲಿದೆ?
ನೋಡಿ, ಹಿಂಗೆ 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 ಐಬ್ರೋ.
ಎಲ್ಲಿ ನನಗೆ?
ಮಾಡು.
ಎಲ್ಲಿ?
ದೇವರೇ, ಈ ಕಣ್ಣಲ್ಲಿನೂ ಏನೇನು ನೋಡ್ಬೇಕಪ್ಪ. ಹಂಗಲ್ಲ ಚಿನ್ನು, ಹಿಂಗೆ ಮಾಡು, ಕ್ರಾಸ್ ಆಗಿ ಇಟ್ಕೋಬೇಕು ಹಿಂಗೆ.
ಬೇಕಾ?
ಹ್ಞೂ, ನಿಧಾನ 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 ನಿಧಾನ.
ತಿಕ್ ಐಬ್ರೋಸ್ ಇರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ನನ್ಗೆ ಫಿಲ್ಲರ್ ಏನು ಅವಶ್ಯಕತೆ ಇಲ್ಲ. ಓಕೆ.
ಇದು ಇಲ್ಲ.
ಹ್ಞೂ, ಓಕೆನಾ? ಕರೆಕ್ಟಾಗಿ ಹಚ್ಚದ್ನಾ? ಹ್ಞೂ, ಆಯ್ತು, ಸಾಕು. ಈ ಕಡೆ ಸೈಡ್. ಓಕೆ, ಇದು ಓಕೆ, ಇದು ಓಕೆ, ಆಯಿತು.
ಅಳ್ತಿದೆಯಾ?
ಈ ಕಡೆ ಬಾ. ಹಾಂ, ಈಗ ಹಚ್ಚು. ಇಲ್ಲ, ಅದು ನೀರು ಬಂತು, ಹಚ್ಚು, ನಾನೇ ಇಟ್ಕೊತೀನಿ.
ಅಳ್ತಿದೆಯಾ? ಇಟ್ಕೊಂತೀನಿ.
ಓಕೆ ಫೈನ್, ಸಾಕು. Okay done. ಹೆಂಗೋ ಚೆನ್ನಾಗಿ ಹಚ್ಚದ. ಹ್ಞೂ, ಕಿಚ್ಬಿಟ್ಟೆ.
ಫಸ್ಟ್ ಆ ಕಡೆ ಕಚ್ಚೋಣ.
ಬೇಡ, ಇಲ್ಲೇ ಹಚ್ಚು.
ಒಂದೇ ಸಾಕ?
ಹ್ಞೂ
ಹಿಂಗ್ ಕಣ್ಮುಚ್ಚು, ಕಣ್ಮುಚ್ಚೋದೇ ಇಲ್ಲ ನಮ್ಮಮ್ಮ.
ಹ್ಞೂ,
ನೋಡು.
Done done. ಈಗ ಇನ್ನೊಂಚೂರು. ಅಯ್ಯೋ, ಎಷ್ಟು ಖುಷಿ ಆಯ್ತು ಗೊತ್ತಾ ಅವನಿಗೆ. ಅಂತಿದ್ದಾನೆ. ಹೆಂಗೆ ವಿಷಯ, ಹೆಂಗೆ ಹೆಂಗೆ? ಸಾಕು ಕಣೋ, ಕೊಡುವ ಅದನ್ನ. Okay fine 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 fine.
ನೋಡಕು.
One minute, one minute, ನಾನು ಮಾಡ್ಕೋತೀನಿ ಬಿಡೋದು. ಹ್ಞೂ, ಸಾಕು ಕಣೋ.
ಇನ್ನೊಂಚೂರು ಆಸ್.
Okay fine.
ಇನ್ನೊಂಚೂರು.
ಹ್ಞೂ, ಇನ್ನೊಂಚೂರು ಇನ್ನೊಂಚೂರು ಒಂಚೂರು.
ನೋಡಲ್ಲಿ.
ಅಯ್ಯಯ್ಯೋ ಸಾಕು, ಡಾರ್ಕ್ ಆಗುತ್ತೆ.
ಇಷ್ಟ.
ಸಾಕು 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 ಸಾಕು, ಸಿಕ್ಕಾಪಟ್ಟೆ ಡಾರ್ಕ್ ಆಗ್ಬಿಡುತ್ತೆ ಆಮೇಲೆ.
ನಾನೇ makeup ಮಾಡ್ತೀನಿ.
ಹೆವಿ ಕಾಣ್ತದೆ. Okay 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 okay, thank you.
Thanks.
ಆಮೇಲೆ ಸೊ ನೆಕ್ಸ್ಟ್ ಪೌಡರ್ ಹಾಕು ಸ್ವಲ್ಪ.
ನಾನಾ?
ಐಲೈನರ್ ಹಾಕ್ತೀಯಾ? ಅಪ್ಪ, ಇದೇ ಇರೋದು ಇವಾಗ ನನಗೆ. ಹೆಂಗೆ ಹಾಕ್ತೀಯ ಶೋ? ಇನ್ನು ಸ್ವಲ್ಪ ಹಿಂಗೆ ಅಂದ್ಬಿಟ್ರೆ ಸಾಕು, ಎಲ್ಲ ಬ್ಲ್ಯಾಕ್ ಆಗಿ ಹೋಗ್ಬಿಡುತ್ತೆ. ನೀಟಾಗಿ ಹಾಕು ಚಿನ್ನು ಪ್ಲೀಸ್, ಆಯಿತಾ? ನಿಧಾನ ನಿಧಾನ. ಎಲ್ಲಿಗೆ ಹಾಕ್ಬೇಕು ಹೇಳಿ ಈಗ? ನೋಡಿ,
ಇಲ್ಲಿ ತಲೆಗೆ, ತಲೆಗಲ್ಲ.
ತಲೆಗೆ ಹಾಕ್.
ಇಲ್ಲಿಂದ ಇಲ್ಲಿಗೆ ಹೆಂಗೆ ಕಣ್ಣು ಗೊತ್ತಾಗುತ್ತಾ? ಕಣ್ಣು ನೋಡಿ, ಇಲ್ಲಿಂದ.
ಹಾಂ, ಸಾಕು ಸಾಕು ಸಾಕು. Oh my God. ನೋಡು, ನೀಟಾಗಿ ಹಾಕಿದಾನೆ. ಓಕೆ.
ಯಾಕ ಅಯ್ಯೋ ಗಾಡ್ ಅಂದಲ್ಲ.
ಓ ಮೈ ಗಾಡ್ ಅಂದೆ ಯಾಕೆ ಅಂದ್ರೆ ನೀಟಾಗಿ ಹಾಕಿದ್ಯಾ. ಓಕೆ, thanks. ಈ ಕಡೆ ಬಾ.
ಇಲ್ಲ.
ಸಾಕು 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 ಸಾಕು.
ಚೂರ್
ನಾನ್ ಸಾಕು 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 ಸಾಕು, ಬೇಡ ಬೇಡ ಪ್ಲೀಸ್. ಫೈನಲಿ ನೋಡಿ ಹೆಂಗೆ ಹಾಕಿದಾನೆ ಅಂತ. ಚೆನ್ನಾಗಿ ಹಾಕಿದಾನಲ್ಲ. ಅಬ್ಬಾ, ನಾನು ಎಲ್ಲಿ ಹಾಳು ಮಾಡ್ಬಿಡ್ತಾನೇನೋ ಅಂತ ಅಂದ್ಕೊಂಡೆ. ಸಾಕು, ಅದಕ್ಕೆ ಇದು ಮಾಡು ಇನ್ನು.
ನೀ ಹಂಗ ಆಡೋದಿಲ್ಲ.
ಚಿನ್ನು ನೋಡಿ ಹೆಂಗ್ ಮಾಡಿದೆ ಅಂತ. ಅಯ್ಯೋ. ನೋಡಿ, ನಾನು ಏನೇನು ತಡ್ಕೋಬೇಕು ಅಂತ ಬಿಡು, ನಾನು ಒರ್ಸ್ಕೋತೀನಿ.
ಎಲ್ಲಿ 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 ಎಲ್ಲಿ?
ನೋಡಿ ಹೆಂಗಾಡ್ತಾವನಿ ಕಪಿ ಆಡ್ದಂಗೆ.
ಕಚ್ಚುಗುಳಿ ಆಗುತ್ತೆ,
ಕಚ್ಚಗುಳಿ ಆಗುತ್ತಂತೆ.
ಕಚ್ಚುಗುಳಿ ಆಗುತ್ತೆ. ಅಲ್ಲಿ ನೋಡಲ್ಲಿ ಬರ್ತಿದ್ದಾರೆ. ತಾಗೈತಿ.
ಲಿಪ್ಸ್ಟಿಕ್ ಒಡೆದೋಗುತ್ತೆ ನೀನು ಹಂಗೆಲ್ಲ ಹಾಕಿದ್ರೆ.
ಇದು
ಮತ್ತು ನಾನು ಹಿಂಗೆ ಬುಲ್ಡೆ ಕೂಕ್ಬಿಡ್ತೀನಿ. ಹಾಂ, ಪೆನ್ ಬರೀತೀಯಲ್ಲ ಆ ಥರ.
ಅದು ಪೆನ್ ಅಲ್ಲ, ಪೆನ್ಸಿಲ್.
ಸಾಕು, ಫೈನ್. ಚೀಕ್ ಟಿಂಟ್ ಎಲ್ಲ ಏನು ಬೇಡಪ್ಪ ನನಗೆ. ಓಕೆ, ಸೊ ಲಿಪ್ಸ್ಟಿಕ್ ಹಚ್ಚಿದ ಫೈನಲ್.
ಲಿಪ್ಸ್ಟಿಕ್ ಹಚ್ಕೊಂಡು, ಲಿಪ್ಸ್ಟಿಕ್ ಹಚ್ತೀನಿ. ಇದನ್ನ ಯಾರಿಗೆ ಬಿಡುತ್ತ ನಮ್ಮಮ್ಮ?
ಹೆಂಗೋ ಚೆನ್ನಾಗಿ ಮಾಡ್ದ, ಬಟ್
ಗೈಸ್.
ಫೈನಲಿ ಓಕೆ ಮಾಡಿದಾನೆ ಚೆನ್ನಾಗಿ. ಅದು ನಾನು ಸ್ವಲ್ಪ ಹೇಳ್ಕೊಟ್ಟೆ, ಇಲ್ಲ ಅಂತಂದರೆ ನನ್ನ ಮಕ್ಕನೇ ತಾನೇ ಹಾಳು ಮಾಡೋದು. ಅದಕ್ಕೆ ಮತ್ತೆ ಏನೇನಾದರೂ ಹೇಳ್ತೀಯ ವಿಶು?